ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಇವತ್ತಿನ ವಿಡಿಯೋದಲ್ಲಿ ಬಂದು ನಿಮಗೆ ಓವರ್ಲಾಕ್ಗೆ ಥ್ರೆಡ್ನ ಯಾವ ಥರ ಹಾಕಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿದ್ರು ಮಾತ್ರ ನಿಮಗೆ ಇದಕ್ಕೆ ಓವರ್ಲಾಕ್ಗೆ ಅಂದರೆ ಪೀಕೋ ಹಾಕ್ತೀವಲ್ಲ, ಅದಕ್ಕೆ ನಿಮಗೆ ದಾರ ಯಾವ ಥರ ಪೋಣಿಸ್ಬೇಕು ಅನ್ನೋದು ಅರ್ಥ ಆಗುತ್ತೆ ಮಿಷಿನ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವಾಗ ನಾನು ಓವರ್ಲಾಕ್ ಮಿಷಿನ್ ತೊಗೊಂಡೆ. ಇದು ಸೆಕೆಂಡ್ ಮಿಷಿನ್ ತೊಗೊಂಡೆ. ಅವರು ಹೊಸದು ಎರಡು ತಿಂಗಳಾಗಿತ್ತು ಅವರು ಅಷ್ಟೇ ತೊಗೊಂಡು. ಅವರು ಅಂಗಡಿ ಖಾಲಿ ಮಾಡ್ತಾ ಇರೋದ್ರಿಂದ ಓವರ್ಲಾಕ್ ಮಿಷಿನ್ನು ಮತ್ತು ಹಾಗೆ ನೋಡ್ತಾ ಇರ್ಬೋದು ಮೆರಿಟ್ ದೊಡ್ಡ ಮಿಷಿನು, ಮತ್ತು ನೋಡ್ತಾ ಇರ್ಬೋದು ಜಿಗ್ಜಾಗ್ ಮಿಷಿನ್, ಇದೆಲ್ಲ ಮೆರಿಟ್ದೆ ತೊಗೊಂಡಿದ್ದು. ಅವರು ಇವಾಗ ಜಸ್ಟ್ ಅವರು ಅಂಗಡಿ ಖಾಲಿ ಮಾಡ್ತಾ ಇರೋದ್ರಿಂದ ನಾನು ಫ್ಯೂಚರಲ್ಲಿ ಅಂಗಡಿ ಇಡೋಕ್ಕೆ ಬೇಕಾಗುತ್ತೆ ಅಂತ ಅಂದ್ಕೊಂಡು ನಾನು ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಅವರೇ ಮೋಟ್ರು ಕೊಟ್ಟಿದ್ದಾರೆ. ತುಂಬ ಗೊತ್ತಿರೋದ್ರಾಗಿಂದ ತುಂಬ ಕಡಿಮೆಗೆ ಕೊಟ್ಟಿದ್ದಾರೆ. ನಮ್ಮ ಮನೆಯವರು ಬ್ಯಾಂಗ್ಳೂರ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡ್ಬಂದಿದ್ರದು. ಇದು ಜಿಗ್ಜಾಗ್ ವಿತ್ ಮತ್ತು ಸ್ಟಿಚ್ಚು ಎರಡೂ ಕೂಡ ಇದರಲ್ಲಿ ಇದೆ. ಮತ್ತು ಅವರು ಕೂಡ ಇದಕ್ಕೂ ಇದಕ್ಕೂ ಕೂಡ ಕೊಟ್ಟಿದ್ದಾರೆ, ಅಂದರೆ ಜಿಗ್ಜಾಗ್ ಮಿಷಿನ್ಗೂ ಕೂಡ ಕೊಟ್ಟಿದ್ದಾರೆ ಮಿಷಿನ್ ಮೋಟ್ರನ್ನ. ಹಾಗೆ ಬಂದು ಇದು ದೊಡ್ಡ ಮಿಷಿನ್ಗೂ ಕೂಡ ಅವರು ದೊಡ್ಡ ಮೋಟ್ರು ಕೊಟ್ಟಿದ್ದಾರೆ. ಅದನ್ನು ನಾನು ಇನ್ನೂ ಅಟ್ಯಾಚ್ ಮಾಡಿಲ್ಲ, ಯಾಕಂದರೆ ಇದು ಮೋಟ್ರ್ ಇದ್ರೂ ಮಾತ್ರ ನನಗೆ ಸ್ಟಿಚ್ ಮಾಡೋಕ್ಕೆ ಹೋಗೋದು, ಇಲ್ಲಾಂದರೆ ಆಗಲ್ಲ ಅಂತ ನಾನು ಅಟ್ಯಾಚ್ ಮಾಡಿಲ್ಲ. ಈ ಕಾಮನಾಗಿ ನನ್ನ ಹತ್ರ ಯಾವುದು ಮಿಷಿನ್ ಇತ್ತು ಚಿಕ್ಕ ಮಿಷಿನು, ಅದರಲ್ಲೇ ಕೂಡ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನೋಡ್ತಾ ನನ್ನ ಮಗ ಇಲ್ಲೆಲ್ಲ ಕಾರೆಲ್ಲ ಇಟ್ಕೊಂಡಿದ್ದಾನೆ. ಹಾಗೆ ನೋಡ್ತಾ ಇರ್ಬೋದು ಓವರ್ಲಾಕ್ ಮಿಷಿನ್ ಎಷ್ಟು ಚೆಂದ ಇದೆ ನೋಡಿ. ಇದು ಜಸ್ಟ್ ಎರಡು ತಿಂಗಳಾಗಿತ್ತಂತೆ ತೊಗೊಂಡು ಅದನ್ನು ಕೊಟ್ಟಿದ್ದಾರೆ ನೋಡಿ. ಈ ಥರ ಥ್ರೆಡ್ಡು ಈ ಥರ ಅಂದರೆ ಇದರಲ್ಲಿ five thread three three five seven thread attach ಇರುತ್ತೆ. ನಮಗೆ ಸಾಕು ಮನೆ ಯೂಸ್ಗೆ. ಅಂದರೆ ಮನೆ ಅಂತಂದರೆ ಗಾರ್ಮೆಂಟ್ಸಲ್ಲೆಲ್ಲ ಫೈವ್ ಸೆವೆನ್ ಯೂಸ್ ಮಾಡ್ತಾರೆ. ನಾವು ಬ್ಲೌಸ್ಗೆ ನಮಗೆ ತ್ರೀ ಥ್ರೆಡ್ಡೇ ಸಾಕು, ನಮಗೆ ಯಾವಾಗಲೂ ನಮಗೆ ರೆಗ್ಯುಲರ್ ಯೂಸ್ಗೆ ತ್ರೀ ಥ್ರೆಡ್ಡೇ ಸಾಕು ಅಂತ ನಾವು ತ್ರೀ ಥ್ರೆಡ್ದಿರೋದೇ ಓವರ್ಲಾಕು ಆಲ್ಮೋಸ್ಟ್ ಎಲ್ಲರೂ ಇದನ್ನೇ ಯೂಸ್ ಮಾಡೋದು. ನಾನು ಕೂಡ ಇದನ್ನೇ ಯೂಸ್ ಮಾಡಿದ್ದೀನಿ. ನಾನು ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಮೂರಿದೆ, ನಾನು ತ್ರೀ ಹಾಕಿದ್ದೀನಿ, ಇಲ್ಲೊಂದು ಇಲ್ಲೊಂದು ಮತ್ತು ಅಲ್ಲೊಂದು ಮೂರು ಕೂಡ ಹಾಕಿದ್ದೀನಿ, ಮೂರು ಥ್ರೆಡ್ನ. ಅಂದರೆ ನಮಗೆ ಇದಕ್ಕೆ ಸ್ವಲ್ಪ ಫಸ್ಟು ಟೈಮ್ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ನಿನ್ನೆ ಟ್ರೈ ಮಾಡಿದೆ, ನಾನು ಮತ್ತು ನಮ್ಮ ಮನೆಯವರು ಮಾರ್ನಿಂಗ್ ಎದ್ದು ತಿಂಡಿನೂ ರೆಡಿ ಮಾಡ್ದೇ. ಅದು ಮೊನ್ನೆ ನೈಟ್ ತಂದಿದ್ದು, ಅವರು ಬಂದದ್ದು ಒಂದೂವರೆ ಆಯಿತು ಬ್ಯಾಂಗ್ಳೂರಿಂದ ಬರೋದವರು. ಅದಕ್ಕೋಸ್ಕರ ನಾವು ಮೈಸೂರಲ್ಲಿರೋದು, ಅದಕ್ಕೋಸ್ಕರ ಒಂದೂವರೆ ಆಗಿರೋದು. ನೈಟ್ ಏನೂ ನಾವು ಚೆಕ್ ಮಾಡಲಿಲ್ಲ. ನಿನ್ನೆ ಮಾರ್ನಿಂಗ್, ಮೊನ್ನೆ ನೈಟ್ ಮಾಡಿದ್ದು ತಂದಿದ್ದು. ನಿನ್ನೆ ಮಾರ್ನಿಂಗ್ ಬಂದು ನಾವು ಎಲ್ಲ ತಿಂಡಿನೂ ಮಾಡಲಿಲ್ಲ, ನಾನು ಪ್ರಿಪೇರ್ ಮಾಡಲಿಲ್ಲ. ನನ್ನ ಮಗನಿಗೆ ಹಾಲು ಕಾಫಿ ಇಟ್ಕೊಟ್ಬಿಟ್ಟು ಆನಂತರ ಬಂದು ಇದನ್ನು ನೋಡೋಣ, ಚೆಕ್ ಮಾಡೋಣ, ದಾರ ಯಾವ ಥರ ಅಟ್ಯಾಚ್ ಮಾಡೋಣ ಅಂತ ಕೂತ್ಕೊಂಡು, ಅಪ್ಪಾ ತುಂಬ ಟಫ್ ಇದೆ ಕಣ್ರಿ. ಫಸ್ಟ್ ಟೈಮ್ ದಾರ ಹಾಕಬೇಕು ಅಂತಂದರೆ ತುಂಬ ರಿಸ್ಕ್ ಆಗುತ್ತೆ. ಅದಕ್ಕೆ ನಾನೇನು ಮಾಡಿದೆ, ನಾನು ಫ್ರೀ ಆಗಿದ್ದಾಗ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಬಿಟ್ಟೆ.
ಇವತ್ತು ನನಗೆ ಸ್ವಲ್ಪ ಬ್ಲೌಸಸ್ ಕಡಿಮೆ ಇತ್ತು, ಸ್ಟಿಚ್ ಮಾಡೋದು ಪವರ್ ಇರಲಿಲ್ಲ. ಅದಕ್ಕೋಸ್ಕರ ನೋಡೋಣ ಇದನ್ನು ಒಂದು ವೀಡಿಯೋ ಮಾಡಿ ಹಾಕೋಣ ಅಂದ್ಬಿಟ್ಟು ನಿಮಗೂ ಗೊತ್ತಾಗಲಿ. ಅಂದರೆ ಕೆಲವರು ಹೊಸ್ದಾಗಿ ತಗೋತಾ ಇರ್ತೀರಲ್ವ, ಅವ್ರಿಗೆ ಅಟ್ಯಾಚಿಂಗ್ದು ಪ್ರಾಬ್ಲಮ್ ಇರುತ್ತೆ, ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಮತ್ತು ನಾನು ಈ ದಾರ ಎಲ್ಲ ರಿಮೂವ್ ಮಾಡಿದೆ. ಫಸ್ಟು ಇಲ್ಲೆಲ್ಲ ಕುಕ್ಕೆಲ್ಲ ಇರ್ತಲ್ಲ, ಉಡ್ಕೊಂಬಿಟ್ಟಿತ್ತು. ಮೊನ್ನೆ ತರಬೇಕಾದ್ರೂ ಉಡ್ಕೊಂಡಿತ್ತು, ನಾನು ಹಾಕಿದ್ವಲ್ಲ, ನನ್ನ ಮಗ ಅಳ್ಳಾಡಿಸ್ಬಿಟ್ಟು ಉಡಿಸಿದ. ಅದರಿಂದ ಏನು ಮಾಡಿದೆ, ಎಲ್ಲನೂ ಫಸ್ಟು ಡಿವೈಡ್ ಮಾಡಿಕೊಂಡೆ. ಇಲ್ಲೊಂದು ಅಲ್ಲೊಂದು ಎರಡು ಮೂರು ಕೂಡ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನೀವು ಫಸ್ಟು ನಾನು ದಾರನ ನಾನು ಇನ್ನೊಂದು ವೀಡಿಯೋದಲ್ಲಿ ಯಾವ ಥರ ಅಟ್ಯಾಚ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತು ನಾನು ವೀಡಿಯೋ ನೋಡಿಕೊಂಡು ಅಟ್ಯಾಚ್ ಮಾಡಿದೆ. ನಾನು ಕೂಡ ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಕೊಂಡು ಅಟ್ಯಾಚ್ ಮಾಡಿದೆ, ಕರೆಕ್ಟಾಗಿ ಬಂತು, ಓವರ್ಲಾಕ್ ಮಾಡ್ಬೋದು. ನಾನು ಅದನ್ನು ನೆಕ್ಸ್ಟ್ ನಾಳೆ ನಾನು ನಿಮಗೆ ನಿಮ್ಮ ಮುಂದಿನ ವೀಡಿಯೋದಲ್ಲಿ ಬಂದುಬಿಟ್ಟು ಯಾವ ಥರ ದಾರ ಹಾಕಬೇಕು ಮತ್ತು ದಾರ ಹಾಕ್ಬಿಟ್ಟು ಓವರ್ಲಾಕ್ ಕರೆಕ್ಟಾಗಿ ಬಂತಾ ಇಲ್ವಾ ಅನ್ನೋದು ತಿಳಿಸ್ಕೊಡ್ತೀನಿ. ನಾನು ಇಲ್ಲಿ ನಿಡಲ್ಗೂ ಕೂಡ ಹಾಕಿ ಎಲ್ಲನೂ. ಇವಾಗ ನಾನು ಎರಡು ಬ್ಲೌಸು ಬೇರೆಯವ್ರದ್ದು ಸ್ಟಿಚಿಂಗ್ ಕೊಟ್ಟಿದ್ದರು, ಅಂದರೆ ಅವ್ರು ಅದಕ್ಕೆ ನಾನು ಓವರ್ಲಾಕ್ಕೇನು ಅಮೌಂಟ್ ತೊಗೊಂಡಿಲ್ಲ. ನಾನು ಅಭ್ಯಾಸ ಆಗಲಿ ಕರೆಕ್ಟಾಗಿ ಹಾಕಿದ್ದಾನಂತ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಓವರ್ಲಾಕ್ ಮಾಡಿದೆ. ನೋಡಿ ಇಲ್ಲಿ ಮೂರು ಥ್ರೆಡ್ ಹಾಕಿದ್ದೀನಿ. ಮೊದಲನೇ ಥ್ರೆಡ್ ಇಲ್ಲಿ ಇಲ್ಲಿದೆ, ಫಸ್ಟ್ನೇದು ಈ ಕಡೆ ಮಧ್ಯೆ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ಕೂಡ ಫಸ್ಟು ನೀವು ಅಟ್ಯಾಚ್ ಮಾಡಬೇಕು ಅಂದರೆ ಮಧ್ಯೆ ಹಾಕ್ಕೊಳ್ಳಿ, ಎರಡನೇದು ಈ ಸೈಡ್ ಫಸ್ಟ್ ಒನ್ ಹಾಕ್ಕೊಳ್ಳಿ, ಮೂರನೇದು ಮೂರು ಅಲ್ಲೇ ಇಟ್ಕೊಳ್ಳಿ ಮೂರನೇ ಹತ್ರ. ಹಂಗಾದ್ರೆ ಮಾತ್ರ ಅದು ಕರೆಕ್ಟಾಗಿ ಸ್ಟ್ರೈಟ್ ಬರುತ್ತೆ. ಇಲ್ಲಾಂದರೆ ನೀವು ಇದು ಎಕ್ಸ್ಚೇಂಜ್ ಮಾಡ್ತು ಅಂದರೆ ಉಡ್ಕೊಬಿಡುತ್ತೆ ದಾರ. ಅದಕ್ಕೋಸ್ಕರ ಏನು ಮಾಡಿ ಫಸ್ಟ್ನೇದಿಲ್ಲಿ, ಎರಡನೇದಿಲ್ಲಿ, ಮೂರನೇದು ಮೂರನೇತವೇ ಇಟ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು ಫಸ್ಟ್ ಒನ್ನು ಫಸ್ಟ್ ಒನ್ನೇದು ನೋಡಿ ಎಷ್ಟು ರಿಸ್ಕಲ್ಲಿ ಹಾಕ್ಬೇಕು ಅಂತಂದರೆ, ಫಸ್ಟ್ ಒನ್ ಇದು ಇಲ್ಲಿಂದ ತೊಗೊಂಡು ನೋಡಿ ಹಿಂಗೆ ಬಂದಿದ್ದೀನಿ. ಅದನ್ನು ನಾನು ನೆಕ್ಸ್ಟ್, ಏಕೆಂದರೆ ಇವತ್ತು ನಾನು ಒಬ್ಬಳೇ ಇರೋದ್ರಿಂದ ನಾನು ದಾರ ಅಟ್ಯಾಚ್ ಮಾಡಬೇಕಂದ್ರೆ ಯಾರಾದರೂ ಒಬ್ಬರು ವೀಡಿಯೋ ಮಾಡೋಕ್ಕಿರಬೇಕು. ಸ್ಟ್ಯಾಂಡ್ ಇಟ್ಕೊಂಡು ಕೂಡ ನಾವು ಪರ್ಟಿಕ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗಲ್ಲ ಅಷ್ಟು ನೀಟಾಗಿ. ಅದಕ್ಕೋಸ್ಕರ ನಾನು ಹಾಕಿರೋದನ್ನ ತೋರಿಸ್ತಾ ಇದ್ದೀನಿ ದಾರನ. ನಾ ಮುಂದಿನ ವೀಡಿಯೋದಲ್ಲಿ ಬಂದುಬಿಟ್ಟು ನಾನು ಯಾವ ಥರ ಅಟ್ಯಾಚ್ ಮೇಕಪ್ ಮಾಡಬೇಕು ಪಿನ್ ಟು ಪಿನ್ ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಾವು ದಾರ ಹಾಕಬೇಕು ಅಂತಂದರೆ ನೋಡಿ ಇದಿರಲೇಬೇಕು ಚಿಮಟ, ಇಲ್ಲ ಅಂತಂದರೆ ತುಂಬ ರಿಸ್ಕ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ತುಂಬ ತುಂಬ ಸಣ್ಣ ಜಾಗಕ್ಕೊಳಗೆಲ್ಲ ದಾರ ಅಟ್ಯಾಚ್ ಮಾಡಬೇಕು. ಇಲ್ಲಿ ನೋಡಿ ಇಲ್ಲೆಲ್ಲ ಸಣ್ಣ ಜಾಗಗಳು, ಮತ್ತು ಇದ್ರ ಒಳಗಡೆನೂ ಕೂಡ ಅಟ್ಯಾಚ್ ಮಾಡಬೇಕು. ಮತ್ತು ಇಲ್ಲೆಲ್ಲ, ಮತ್ತು ಈ ಸೈಡು ಕೂಡ ಇದು ಓಪನ್ ಇದೆ ನೋಡಿ, ಇಲ್ಲೂ ಕೂಡ ಅಟ್ಯಾಚ್ ಮಾಡ್ತಾ ಬರಬೇಕು. ಇಲ್ಲೆಲ್ಲ ಸಣ್ಣ ಜಾಗಲ್ಲಿ ಇಲ್ಲೆಲ್ಲ ಅಟ್ಯಾಚ್ ಮಾಡ್ಕೊಬರ್ಬೇಕು, ಇಲ್ಲಿ ಒಳಗಡೆ ಎಲ್ಲ ಅಟ್ಯಾಚ್ ಮಾಡಬೇಕು. ಇದಕ್ಕೆ ಯಾರಾದರೂ ಒಬ್ಬರು ವೀಡಿಯೋ ಮಾಡೋರು ಇರಬೇಕು. ಅದಕ್ಕೋಸ್ಕರ ಬಂದುಬಿಟ್ಟು ನಾನು ಹಾಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ ಮೊದಲನೇ ದಾರ ಬಂದುಬಿಟ್ಟು ಇಲ್ಲಿ ಬಂದು ಇಲ್ಲಿ ಈ ಥರ ಇದೆ, ಇದಕ್ಕೆ ಹಾಕಿ ನೆಕ್ಸ್ಟು ಮೊದಲೇ ದಾರನೇ ಇಲ್ಲಿ ನಿಡಲ್ಗೆ ಬರಬೇಕು. ಯಾವಾಗಲೂ ಫಸ್ಟ್ ಒನ್ನು ನಿಡಲ್ಗೆ ಬರಬೇಕು. ಹಿಂಗೆ ಬಂದು ಇಲ್ಲೆಲ್ಲ ಸ್ಕ್ರೂ ಇದೆ, ನಿಡಲ್ಗೆ ಹಾಕಿದ್ದೀನಿ. ಯಾವಾಗಲೂ ಫ್ರಂಟ್ ಸೈಡಿಂದ ದಾರ ಹಾಕಬೇಕಾಗುತ್ತೆ ಇದಕ್ಕೆ. ಇನ್ನು ಎರಡನೇದು ಬಂದು ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಕೂಡ ಇದು ಮೇಲ್ಗಡೆ ಬಂದಿದೆ ನೋಡ್ತಾ ಇರ್ಬೋದು. ಇದು ಬಂದುಬಿಟ್ಟು ಒಳಗಡೆ ಜಾಯಿಂಟಿಂಗ್ ಹೋಗುತ್ತೆ. ಇಲ್ಲಿ ನೋಡಿ ಇದಕ್ಕೆ ಹೆಂಗೆ ಜಾಯಿಂಟಿಂಗ್ ಹೋಗುತ್ತೆ. ಇನ್ನು ಮೂರನೇದು ಬಂದು ಇಲ್ಲೇ ಇದೆ, ಡೈರೆಕ್ಟಾಗಿ ಇದ್ರ ಡೌನಿಂದ ಬಂದು ಇಲ್ಲಿ ಇಲ್ಲಿ ಒಳಗಡೆಯಿಂದ ಬರುತ್ತೆ. ಇದು ಇದರೊಂದು ಒಳಗಡೆಯಿಂದ ಇಲ್ಲಿ ಬರುತ್ತೆ, ಇಲ್ಲಿಗೆ ಜಾಯಿಂಟ್ ಆಗುತ್ತೆ. ಮೂರು ಕೂಡ ಇಲ್ಲಿಗೆ ಜಾಯಿಂಟ್ ಆಗುತ್ತೆ. ಫಸ್ಟ್ ಒನ್ ಯಾವಾಗಲೂ ನಿಡಲು ಬರುತ್ತೆ. ಅಂದರೆ ಫಸ್ಟ್ ಒನ್ ಅಂದರೆ ನಾನು ಮಧ್ಯೆ ಇಟ್ಟಿದ್ದೀನಿ, ಅದು ನಿಡಲ್ಗೆ ಬರುತ್ತೆ. ಈ ಎರಡನೇದು ಬಂದ್ಬಿಟ್ಟು ಈ ಒಳಗಡೆ ಸೈಡ್ ಬರುತ್ತೆ. ಮೂರನೇದು ಬಂದುಬಿಟ್ಟು ಸ್ಟ್ರೈಟ್ ಈ ಕಡೆ ಸೈಡ್ ಒಳಗಡೆ ಬರುತ್ತೆ. ಇದನ್ನು ಕ್ಲೋಸ್ ಮಾಡಬೇಕು ನಾವು ಯಾವಾಗಲೂ ಕೂಡ, ಅಂದರೆ ದಾರ ಹಾಕಾದ್ಮೇಲೆ ಕ್ಲೋಸ್ ಮಾಡಬೇಕು.
ಇದು ಕೂಡ ಇಲ್ಲಿ ಬಂದಿರೋದನ್ನ ಈ ಥರ ಕ್ಲೋಸ್ ಮಾಡ್ಕೊಳ್ಳಿ. ನನಗೆ ಇದು ಸ್ವಲ್ಪ ಲೂಸ್ ಇದೆ, ಕೂತ್ಕೊಳ್ಳುತ್ತೆ, ಬಟ್ ಸ್ಟಿಚ್ ಮಾಡಿದಾಗ ಬಿಚ್ಕೊಂತು ಅಷ್ಟೇ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಓವರ್ಲಾಕ್ಗೆ ಫಸ್ಟ್ ಟೈಮು ಥ್ರೆಡ್ ಹಾಕಬೇಕು ಅಂತಂದರೆ ತುಂಬ ರಿಸ್ಕ್ ಆಗುತ್ತೆ. ಯಾಕಂದರೆ ಫಸ್ಟು ಟೈಮ್ ಒಂದೇ ಸಲ ಕಲಿಯೋಕ್ಕಾಗಲ್ಲ. ನಾನೇ ಒಂದೇ ಸಲ ಮಾಡಿ ಪ್ರಾಕ್ಟೀಸ್ ಮಾಡೋದು. ಇವತ್ತು ನೋಡಿ ಯೂಟ್ಯೂಬ್ ಎಷ್ಟು ಯೂಸ್ ಆಗುತ್ತೆ ಅಂತಂದರೆ, ನಾನು ಒಂದೇ ಸಲ ಒಬ್ಬರು ವೀಡಿಯೋ ಹಾಕಿದ್ರು ಅವ್ರ ನೇಮ್ ಕರೆಕ್ಟಾಗಿ ಅಬ್ಸರ್ವ್ ಮಾಡಲಿಲ್ಲ, ಸುಮ್ಮನೆ ನೋಡ್ಕೊಂಡು ಹೋದೆ ಸಿಕ್ಬಿಡ್ತು, ನೇಮ್ ಅಬ್ಸರ್ವ್ ಮಾಡಲಿಲ್ಲ. ನಾನು ಜಾಯಿಂಟ್ ಮಾಡಿ ಅದು ಥ್ರೆಡ್ ಹಾಕೋದು ಕಲಿತ್ರೆ ಸಾಕಪ್ಪ ಅಂತ ಅನ್ನಿಸ್ತು. ಅದಕ್ಕೆ ನಾನು ಯೂಟ್ಯೂಬ್ ತುಂಬ ಯೂಸ್ ಆಯಿತು. ಇವತ್ತು ನಾನು ಓವರ್ಲಾಕ್ಗೆ ಥ್ರೆಡ್ ಹಾಕಿ ನಾನು ಬ್ಲೌಸ್ಗೆ ಓವರ್ಲಾಕ್ ಮಾಡಿದೆ, ಎರಡು ಬ್ಲೌಸ್ಗೆ ಓವರ್ಲಾಕ್ ಮಾಡಿ ಇಟ್ಟಿದ್ದೀನಿ. ಆ ಬ್ಲೌಸು ಅಲ್ಲಿ ಹೊರಗಡೆ ಇಟ್ಟಿದ್ದೀನಿ, ಅದಕ್ಕೆ ನಾನು ತೋರಿಸ್ತಾ ಇಲ್ಲ. ತುಂಬ ನೀಟಾಗಿ ಬರುತ್ತೆ, ಒಂದು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಬಂದುಬಿಡುತ್ತೆ. ಅಂದರೆ ಇವಾಗ ನಾನು ಯೂಟ್ಯೂಬ್ ನೋಡ್ಕೊಂಡು ಹಾಕಿದ್ದೀನಿ, ನಾನು ವೀಡಿಯೋ ನೋಡ್ಕೊಂಡು ಹಾಕೊಂಡಿದ್ದೀನಿ. ಮತ್ತೆ ಅದನ್ನು ರಿಮೂವ್ ಮಾಡಿ ನಾನು ಮತ್ತೆ ಇನ್ನೂ ಒಂದು ಸಲ ಪ್ರಾಕ್ಟೀಸ್ ಮಾಡ್ತೀನಿ. ನೀವು ಒಂದು ಸಲ ಪ್ರಾಕ್ಟೀಸ್ ಮಾಡಿ, ಯೂಟ್ಯೂಬಲ್ಲಿ ವೀಡಿಯೋ ಇರ್ತಾವಲ್ಲ ನೋಡ್ಕೊಂಡು ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ ನೀವು ಕೂಡ ಕಲ್ತ್ಕೊಳ್ಳಿ. ನಾನು ಕೂಡ ಮುಂದಿನ ವೀಡಿಯೋದಲ್ಲಿ ಓವರ್ಲಾಕ್ಗೆ ಯಾವ ಥರ ಥ್ರೆಡ್ ಅಂದರೆ ಇದು ಥ್ರೆಡ್ ಹಾಕಿದ್ದೀನಿ, ಹಾಕಿರೋದು ತೋರಿಸ್ತಾ ಇದ್ದೀನಿ ಯೂಟ್ಯೂಬ್ ನೋಡಿಕೊಂಡು. ನಾನೇ ನಮ್ಮ ಮನೆಯವ್ರು ಯಾವಾಗಲೂ ಫ್ರೀ ಇದ್ದಾಗ ನಾನು ಥ್ರೆಡ್ನ ನಾನು ಅಟ್ಯಾಚ್ ಮಾಡ್ತಾ ಮಾಡ್ತಾ ಇರ್ತೀನಿ, ಅವರು ಡೈರೆಕ್ಟಾಗಿ ವೀಡಿಯೋ ಮಾಡ್ತಾಯಿರ್ತಾರೆ. ತುಂಬ ಸರಳವಾಗಿ ಯಾವ ಥರ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ ನೋಡಿ. ಈ ಥರ ಈ ಥರ ಒಂದು ಇದಿಟ್ಕೊಳ್ಳಿ ಚಿಮಟನ, ಮತ್ತು ಒಂದು ಕಟರ್ ಇಟ್ಕೊಳ್ಳಿ, ಬೇಕಾಗುತ್ತೆ. ಇದ್ರ ತುದಿಲಿ ಬಂದುಬಿಟ್ಟು ನೋಡಿ, ನಾವು ದಾರ ಹಾಕೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಇದು ನೋಡಿ. ಇದು ಈ ಥರ ಇದು ತುಂಬ ಹೆಲ್ಪ್ ಆಗುತ್ತೆ ತುಂಬ ದಾರ ಹಾಕೋಕ್ಕೆ. ಇದನ್ನು ಕೂಡ ಇಟ್ಕೊಳ್ಳಿ, ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ಕೊಂಡು ನಾನು ನನ್ನ ನಾನು ಯಾವ ಥರ ಓವರ್ಲಾಕ್ಗೆ ದಾರ ಹಾಕಿದೆ, ಯಾವ ಥರ ಯೂಸ್ ಆಯಿತು ಯೂಟ್ಯೂಬ್ ಅನ್ನೋದನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ ತಿಳಿಸ್ಕೊಟ್ಬಿಟ್ಟು ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.